Insight News14ಗೆ ಸ್ವಾಗತ.
ನಮಸ್ಕಾರ, ಇಂದಿನ ಮುಖ್ಯಾಂಶಗಳಿಗೆ ಸ್ವಾಗತ. ವೀಕ್ಷಕರೇ, ನೀವು ನಮ್ಮ Insight News14 YouTube channel subscribe ಮಾಡಿ ಸಹಕರಿಸಿ. ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲ್ಲೂಕಿನಲ್ಲಿ ಈಗ ಮರುಸ್ಥಾಪನೆಯ ಕಿಚ್ಚು ಜೋರಾಗಿದೆ. ಹೊಸನಗರ ವಿಧಾನಸಭಾ ಕ್ಷೇತ್ರ ಮರುಸ್ಥಾಪನೆಗೆ ಹೆಚ್ಚಿದ ಒತ್ತಾಯ. ಹೌದು, ಶಿವಮೊಗ್ಗ ಜಿಲ್ಲೆಯ ಪ್ರಮುಖ ತಾಲ್ಲೂಕುಗಳಲ್ಲಿ ಒಂದಾದ ಹೊಸನಗರವನ್ನು ಪುನಃ ಪ್ರತ್ಯೇಕ ವಿಧಾನಸಭಾ ಕ್ಷೇತ್ರವನ್ನಾಗಿ ಘೋಷಿಸಬೇಕು ಎನ್ನುವ ಹೋರಾಟ ಈಗ ತೀವ್ರ ಸ್ವರೂಪ ಪಡೆದುಕೊಳ್ತಿದೆ. ಈ ಹಿಂದೆ ಕ್ಷೇತ್ರ ಪುನರ್ ವಿಂಗಡಣೆ ಸಂದರ್ಭದಲ್ಲಿ ಕೈಬಿಟ್ಟು ಹೋಗಿದ್ದ ಈ ಕ್ಷೇತ್ರವನ್ನು ಮರಳಿ ಪಡೆಯಲು ನಾಗರಿಕರು ಬೀದಿಗಿಳಿದಿದ್ದಾರೆ. ಈ ಹೋರಾಟಕ್ಕೆ ಈಗ ಆನೆ ಬಲ ಬಂದಂತಾಗಿದ್ದು, ಸಾಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀ ಗೋಪಾಲಕೃಷ್ಣ ಬೇಳೂರು ಅವರು ತಮ್ಮ ಸಂಪೂರ್ಣ ಬೆಂಬಲವನ್ನು ಸೂಚಿಸಿದ್ದಾರೆ. ಕ್ಷೇತ್ರದ ಅಸ್ಮಿತೆ ಮತ್ತು ಆಡಳಿತಾತ್ಮಕ ಹಿತದೃಷ್ಟಿಯಿಂದ ಹೊಸನಗರ ಸ್ವತಂತ್ರ ಕ್ಷೇತ್ರವಾಗುವುದು ಅನಿವಾರ್ಯ ಎಂದು ಅವರು ಸಾಥ್ ನೀಡಿದ್ದಾರೆ. ಯಾರೆಲ್ಲಾ ಭಾಗಿ? ಕೇವಲ ರಾಜಕೀಯ ಮುಖಂಡರು ಮಾತ್ರವಲ್ಲದೆ, ಈ ನ್ಯಾಯಸಮ್ಮತ ಹೋರಾಟದಲ್ಲಿ ಮಲೆನಾಡಿನ ಪರಿಸರ ರಕ್ಷಣೆಗಾಗಿ ಸ್ಥಳೀಯ ಪ್ರಾತಿನಿಧ್ಯದ ಅಗತ್ಯವನ್ನು ಒತ್ತಿ ಹೇಳಿದ್ದಾರೆ. ಅಭಿವೃದ್ಧಿಯ ದೃಷ್ಟಿಯಿಂದ ಕ್ಷೇತ್ರದ ಮರುಸ್ಥಾಪನೆಗೆ ಆಗ್ರಹಿಸಿದ್ದಾರೆ. ಸಾರ್ವಜನಿಕ ಹಿತದೃಷ್ಟಿಯಿಂದ ಈ ಹೋರಾಟಕ್ಕೆ ಆಶೀರ್ವದಿಸಿದ್ದಾರೆ. ಒಟ್ಟಿನಲ್ಲಿ ನಮ್ಮ ಕ್ಷೇತ್ರ ನಮ್ಮ ಹಕ್ಕು ಎಂಬ ಘೋಷಣೆಯೊಂದಿಗೆ ಹೊಸನಗರ ತಾಲ್ಲೂಕಿನಾದ್ಯಂತ ಸಂಚಲನ ಸೃಷ್ಟಿಯಾಗಿದ್ದು, ಸರ್ಕಾರ ಈ ಬಗ್ಗೆ ಯಾವ ನಿರ್ಧಾರ ತೆಗೆದುಕೊಳ್ಳಲಿದೆ ಎಂಬ ಕುತೂಹಲ ಮೂಡಿದೆ.
ಕ್ಷೇತ್ರದ ಶಾಸಕನಾಗಿ ಹೇಳ್ತಾ ಇದ್ದೇನೆ, ನಾನು ನಿಮ್ಮ ಪರವಾಗಿರ್ತೇನೆ. ಹೋರಾಟಕ್ಕೆ ಎಷ್ಟು ದುಡ್ಡು ಬೇಕು ಕೊಡ್ಬೇಕು, ಅದಕ್ಕೂ ನಾನು ರೆಡಿ ಇದ್ದೀನಿ, ಕೊಡ್ತೇನೆ, ಎಲ್ಲದಕ್ಕೂ ರೆಡಿ ಇದ್ದೀನಿ. ನೀವು ರೆಡಿ ಆಗ್ರಿ, ಹೋರಾಟಕ್ಕೆ ಮಾತ್ರ ಬರ್ರಪ್ಪ, ಕೈ ಮುಗ್ದು ಕೇಳ್ತೀನಿ. ಮತ್ತೆ ಆವಾಗ ಬರೋದು ಪೂರ್ತಿ ಖಾಲಿ ಚೇರಿತ್ತು ನಾವು ಬರ್ಬೇಕಾದ್ರೆ. ಈಗ ನಾನು ಜನ ಬಂದ್ಮೇಲೆ ಎಲ್ಲ ಕರ್ದು ಕರ್ದು ಒಳಗೆ ಬಂದಿದ್ದೀನಿ. ಹಂಗೆ ಹೋರಾಟ ಖಾಲಿ ಆಗ್ಬಾರ್ದು, ಹೋರಾಟ ಚೇರ್ ಗಟ್ಟಿ ಇರ್ಬೇಕು ಅಂತ. ಹಾಗಾಗಿ ಪೂಜ್ಯರ ನೇತೃತ್ವದಲ್ಲಿ, ಸ್ವಾಮಿಗಳವರ ನೇತೃತ್ವದಲ್ಲಿ ಮತ್ತೆ ಎಲ್ಲರೂ ಸೇರಿ ಒಟ್ಟಾಗಿ ಈ ಹೋರಾಟವನ್ನು ಎದುರಿಸೋಣ. ಈ ಹೋರಾಟದಲ್ಲಿ ನಿಮಗೆಲ್ಲರಿಗೂ ಜಯ ಆಗಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೇನಪ್ಪ.
ನಮ್ಮ ತಾಲೂಕಿನ ನಾಲ್ಕು ಹೋಬಳಿಗಳೇನಿದೆ ಅದು ಸೇರಿ ನಮ್ಮ ಕ್ಷೇತ್ರವಾಗಬೇಕು. ಜನಸಂಖ್ಯೆ ಅಥವಾ ಬೇರೆ ಯಾವುದೇ ವಿಚಾರವನ್ನ ಇಟ್ಕೊಂಡು ಹೊರಗಿನವರನ್ನ ಸೇರಿಸ್ಕೊಳ್ಬಾರ್ದು. ಈ ಕುರಿತಂತೆ ಈ ಸಭೆಯಲ್ಲಿ ನಾವು ನಿರ್ಣಯ ತಗೊಳ್ಬೇಕು ಅನ್ನುವಂಥದ್ದು ನನ್ನ ಆಶಯ. ಹಾಗೇನೆ ಇನ್ನೊಂದು ಮಾತೇನು ಕೇಳಿದ್ರೆ, ನಮ್ಮೆಲ್ಲರ ಸಮಸ್ಯೆ, ನಮ್ಮೆಲ್ಲರ ನೋವಿನ ಪ್ರತಿನಿಧಿಯಾಗಿ ಗುರುಗಳು ನಮ್ಮ ಜೊತೆ ಇದ್ದಾರೆ. ಇವತ್ತಿರುವಂತಹ ಹುರುಪು ಆ ವಿಜಯೋತ್ಸವದವರೆಗೂ ಹೀಗೆ ಇರಬೇಕು. ಅವರನ್ನ ಒಂದು ಬಿಟ್ಟು ರಾಜಕೀಯ, ಧರ್ಮ ಮತ್ತೊಂದು ಕಾರಣದಿಂದಾಗಿ ನಾವು ಬೇರೆ ಆಗದೇನೆ ನಾವೆಲ್ಲ ಒಂದು ಅನ್ನುವಂತಹ ಕೂಗು ಅಲ್ಲಿನವರೆಗೂ ನಾವು ತೋರಿಸಬೇಕು ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಧನ್ಯವಾದ.
ಈಗಾಗಲೇ ಸಾಕಷ್ಟು ಚರ್ಚೆ ಆಗಿದೆ, ಏನ್ ಮಾಡಬೇಕು ಅಂತನೂ ಎಲ್ಲ ಹೇಳಿದ್ದಾರೆ. ಆದರೆ ಎಷ್ಟೇ ಹೇಳಿದ್ರು ಇದಕ್ಕೆ ಒಂದು ತಂಡ ರಚನೆ ಆಗಿ ಆ ತಂಡದಲ್ಲಿ ಕೂತ್ಕೊಂಡು ಏನ್ ಮಾಡಬೇಕು ಅಂತ ಪ್ಲಾನ್ ಮಾಡಿದ್ರೆ ಮಾತ್ರ ಅದು ಆಗುತ್ತೆ. ಮತ್ತು ಈಗಿನಿಂದ ಇದು ಗುರಿ ಮುಟ್ಟುವವರೆಗೆ ಯಾವ್ಯಾವ ರೀತಿ ಹೋರಾಟ ಆಗಬೇಕು ಅಂತ ಆ ತಂಡದಲ್ಲೇ ರೂಪುರೇಷೆಗಳನ್ನ ನಿರ್ಧಾರ ಮಾಡೋದು ಒಳ್ಳೆಯದು. ಮತ್ತು ಇನ್ನು ಬೇರೆ ನಮ್ಮ ತರನೇ ಬೇರೆ ತಾಲೂಕುಗಳು ಇರಬಹುದು, ಆ ಥರ ಅವರನ್ನು ಸ್ವಲ್ಪ ಕಾಂಟ್ಯಾಕ್ಟ್ ಮಾಡಿ ಈ ತರ ಎಲ್ಲರನ್ನೂ ಸೇರಿಸ್ಕೊಂಡು, ಈ ತರದ ಸಂತ್ರಸ್ತರು ಯಾರ್ಯಾರಿದ್ದಾರೆ ಅವರೆಲ್ಲರನ್ನೂ ಸೇರಿಸ್ಕೊಂಡು ಈ ಹೋರಾಟ ಮಾಡಿದ್ರೆ ಇನ್ನೊಂದು ಸ್ವಲ್ಪ ಶಕ್ತಿ ಬರ್ಬೋದು ಅಂತ ನನ್ಗನ್ಸುತ್ತೆ. ಹಾಗಾಗಿ ಮೊದಲು ಒಂದು ತಂಡ ರಚನೆ ಆಗಿ ಈ ಹೋರಾಟದ ರೂಪುರೇಷೆಗಳು ಇವತ್ತಿನಿಂದ ಇನ್ನು ಮುಗಿಯವರೆಗೆ ಏನೇನು ಒಂದು ಟೈಮ್ ಟೇಬಲ್ ಅದು ಫಿಕ್ಸ್ ಆದ್ರೆ ಯಾವ ರೀತಿ ಮಾಡಬೇಕು ಅಂತ ಹೇಳೋದು, ಆಗ ಅದು ಈ ಹೋರಾಟ ಗುರಿ ಮುಟ್ಟಬಹುದು. ಮತ್ತೆ ಇದಕ್ಕೆ ಯಾವ ಯಾವ ರೀತಿಯ ಲಾಬಿಗಳನ್ನ ಮಾಡಬೇಕಾಗತ್ತೆ, ಯಾವ್ಯಾವ ಪ್ರಭಾವಗಳನ್ನ ಉಪಯೋಗಿಸಬೇಕಾಗತ್ತೆ, ಅದೆಲ್ಲವನ್ನ ಈ ಒಂದು ತಂಡ ಯಾವುದೋ ಒಂದು ನೀವೊಂದು ರಚನೆ ಮಾಡ್ತೀರಲ್ಲ, ಆ ತಂಡ ಎಲ್ಲವನ್ನು ಯೋಚನೆ ಮಾಡಿ ಮಾಡಬೇಕು. ನಾವುಗಳೆಲ್ಲ ಅದಕ್ಕೆ ಬೆಂಬಲವಾಗಿ ಯಾವಾಗಲೂ ಇರ್ತೀವಿ. ಹಾಗಾಗಿ ನೀವು ಸರಿಯಾದ ಒಂದು ರೂಪುರೇಷೆಗಳನ್ನು ನಿರ್ಧಾರ ಮಾಡಿ ತಿಳಿಸಿದ್ರೆ ಅದಕ್ಕೆ ಎಲ್ಲರೂ ಸೇರುವಂಥದ್ದು ಮತ್ತು ಅದಕ್ಕೆ ಹೆಚ್ಚು ಜನಜಾಗೃತಿಯನ್ನು ಮಾಡೋ ದೃಷ್ಟಿಯಿಂದ ಯಾವ್ಯಾವ ರೀತಿ ಮಾಡಬೇಕು, ಹೋಬಳಿ ಮಟ್ಟದಲ್ಲೋ ಗ್ರಾಮ ಮಟ್ಟದಲ್ಲೋ ಯಾವ ರೀತಿ ಸಭೆಗಳನ್ನು ಮಾಡಿ ಅದಕ್ಕೆ ಹೆಚ್ಚು ಜನರನ್ನ ಬರುವ ಹಾಗೆ ಮಾಡೋ ದೃಷ್ಟಿಯಿಂದ ಏನೇನು ಮಾಡಬೇಕು ಅಂತ ಹೇಳೋದನ್ನೆಲ್ಲ ಒಂದು ರೂಪುರೇಷೆಗಳನ್ನು ತಯಾರು ಮಾಡಿದ್ರೆ ಅದಕ್ಕೆ ಉಳಿದವರೆಲ್ಲರೂ ಕೂಡ, ಇಲ್ಲಿರೋರು ಅಷ್ಟು ಜನ ಅದಕ್ಕೆ ಸಪೋರ್ಟ್ ಮಾಡ್ತಾರೆ, ಉಳಿದವರು ಕೂಡ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ಇನ್ನು ಮುಂದಿನ ಏನು ಪ್ಲಾನ್ ಇದೆ ಅದನ್ನ ನೀವೆಲ್ಲರೂ ಕೂಡ ಯೋಚನೆ ಮಾಡಬೇಕು ಅಂತ ನನ್ನ ವಿನಂತಿ.